ಬರಲ್ಲ ಬಿಡಿ, ಇದು ಬರಲ್ಲ.
ಹಾಂ
ನಿಮ್ ಡೈರೆಕ್ಟ್ ಪ್ರೋಗ್ರಾಮ್ ಬರುತ್ತೆ. ಒಂದ್ಸಲ ಬಟ್ಟೆಗೆ ವಾಶ್ ಹಾಕ್ಬಿಡಿ, ಈ ಥರ ಡೈರೆಕ್ಟ್.
ಹಾಂ ಹಾಂ ಈಗ ಹಾಕ್ಬೇಕಾ ಬಟ್ಟೆ ಅಥವಾ ಹಂಗೆ ಆಡುತ್ತಾ?
ಆಮೇಲೆ ನಾನು ಒಂದ್ಸಲ ಹೇಳ್ಕೊಟ್ಬಿಡ್ತೀನಿ, ಆಮೇಲೆ ಬೇಕಾದ್ರೆ ನೀವು ಬಟ್ಟೆ ಹಾಕಿ.
ಓಕೆ.
ಈ ಥರ ಡೈರೆಕ್ಟ್ ಪ್ರೋಗ್ರಾಮ್ ಬರುತ್ತೆ ಸರ್, ಓಕೆನಾ?
ಹಾಂ, ಓಕೆ.
ಸೊ ಇದನ್ನು ನಾಬ್ನ ರೊಟೇಟ್ ಮಾಡ್ತಾ ಹೋದಂಗೆ ನಿಮಗೆ ಸೊ ಪ್ರೋಗ್ರಾಮು ಚೇಂಜ್ ಆಗ್ತಾ ಹೋಗುತ್ತೆ.
ಹಾಂ ಹಾಂ
ಸೊ ನಿಮ್ಗೆ ಇಲ್ಲೇ ಡೀಟೇಲ್ಸ್ ಇರುತ್ತೆ.
ಓಕೆ.
ಈಗ ಟವಲ್ಲು ಎಷ್ಟು ಡಿಗ್ರಿ ಟೆಂಪ್ರೇಚರು, ಎಷ್ಟು ಸಲ ವಾಶ್ ಆಗುತ್ತೆ, ಏನು RPM run ಆಗುತ್ತೆ, ಎಷ್ಟು ಲೋಡ್ ಹಾಕಬೇಕು, ಎಷ್ಟು ಟೈಮಿಂಗ್ಸ್, ಕಂಪ್ಲೀಟ್ ಡೀಟೇಲ್ಸ್ ಇಲ್ಲೇ ಇರುತ್ತೆ ನಿಮಗೆ ಪ್ರತಿಯೊಂದು ಪ್ರೋಗ್ರಾಮು ಕೂಡ ಸಹ, ಓಕೆನಾ?
ಹ್ಞೂ ಹ್ಞೂ ಓಕೆ. ಒಂದು ನಿಮಿಷ, ನಾರ್ಮಲ್ ಪ್ಯಾಂಟ್ಸ್ shirt ಎಲ್ಲ ಯಾವುದ್ರಲ್ಲಿ ಹಾಕಬೇಕು?
ಪವರ್ ಆನ್ ಅದು ಹೇಳ್ಕೊಡ್ತೀನಿ ಸರ್. ಅದು ಪವರ್ ಆನ್ ಮಾಡಿ, ನಿಮಗೆ ಬೇಕಾಗಿರೋ ಪ್ರೋಗ್ರಾಮ್ ಸೆಲೆಕ್ಟ್ ಮಾಡಿ, ಸ್ಟಾರ್ಟ್ ಕೊಟ್ಟರೆ 2 ಸೆಕೆಂಡ್ ಹೋಲ್ಡ್ ಮಾಡಿಟ್ಕೊಂಡು ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಓಕೆ. ಹಾಂ ಹಾಂ
ಕಂಪ್ಲೀಟ್ ವಾಶ್ ಆಗುತ್ತೆ, 80% ಡ್ರೈ ಆಗುತ್ತೆ, ಸ್ಟಾಪ್ ಆಗುತ್ತೆ ಸರ್, ಓಕೆನಾ?
ಓಕೆ.
ಇದಾದಮೇಲೆ ಸರ್ ಈಗ ಸ್ಟಾಪ್ ಮಾಡಬೇಕು ಅಂದರೆ ಜಸ್ಟ್ ಹೋಲ್ಡ್ ಮಾಡಿದ್ರೆ ನೆಕ್ಸ್ಟ್ ರೊಟೇಟ್ ಮಾಡಿದ್ರೆ ನಿಮಗೆ ಸ್ಟಾಪ್ ಆಗುತ್ತೆ, ಓಕೆನಾ ಸರ್?
2 ಸೆಕೆಂಡ್ ಹೋಲ್ಡ್ ಮಾಡಬೇಕು. ಓಕೆ.
ಮೊದಲನೇದು ಕಾಟನ್ ಅಂತಿದೆ.
ಹಾಂ ಹಾಂ
ಸೊ ಜಾಸ್ತಿ ಕೊಳೆ ಇರುವಂಥ ಬಟ್ಟೆಗಳಿಗೆ ಮಿಕ್ಸ್ ಲೋಡ್ ಇದನ್ನು ಯೂಸ್ ಮಾಡಿ, ಓಕೆನಾ?
ಓಕೆ.
ಆಲ್ಮೋಸ್ಟ್ ಇದು 8 kg ಅಂದರೆ ಒಂದು 9 ಪೇರ್ವರೆಗೂ ನೀವು ಬಟ್ಟೆ ಹಾಕ್ಬೋದು ಸರ್.
ಓ, ಅಂದರೆ 9 shirts 9 pants.
Peer ಹಾಂ ಹೌದು, 9 ಶರ್ಟ್ 9 ಮಾಡಿ ಲೆಕ್ಕಾಚಾರಕ್ಕೆ ಒಂದು ಸ್ವಲ್ಪ ಒಂದು ಜೊತೆ ಕಡಿಮೆ ಹಾಕ್ಬಿಡಿ ಸರ್.
Okay. ಜೀನ್ಸ್ ಪ್ಯಾಂಟ್ ಆದರೆ ಒಂದು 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 ಕಡಿಮೆ, ಒಂದೆರಡು ಕಡಿಮೆ ಹಾಕೋದಾ? ಓಕೆ.
ಕ್ವಿಕ್ ವಾಶ್ ಇದೆ, ಒಂದು 3ರಿಂದ 4 ಜೊತೆ ಬಟ್ಟೆ ಇದ್ದರೆ ಇದನ್ನು ಯೂಸ್ ಮಾಡ್ಬೋದು sir.
ಹಾಂ ಹಾಂ Okay, quick wash.
So intense cold ಅಂತ ಬರುತ್ತೆ, ಕೋಲ್ಡ್ ವಾಟರ್ ಸರ್, ಟೆಂಪ್ರೇಚರ್ ತೊಗೊಳ್ಳಲ್ಲ, ಕೋಲ್ಡ್ ವಾಟ್ರಲ್ಲಿ ರನ್ ಆಗುತ್ತೆ.
ಓ, ಈಗ ನಾವು ಜನರಲ್ ಆಗಿ ಏನು ಟೆಂಪ್ರೇಚರ್ ಬೇಡ, ರೆಗ್ಯುಲರ್ ಆಗಿ ವಾಶ್ ಮಾಡೋ ಬಟ್ಟೆನ ಇಂಟೆನ್ಸ್ ಕೋಲ್ಡಲ್ಲಿ ವಾಶ್ ಮಾಡಬೇಕಾ?
ಹ್ಞೂ
ಬಟ್ 2 ಅವರ್ ತೊಗೊಳ್ತಾ?
ಹೌದು ಹೌದು ಹೌದು, ಜಾಸ್ತಿ ತೊಗೊಳುತ್ತೆ ಟೈಮಿಂಗ್ಸ್. ವಾಷಿಂಗ್ ಆಗಬೇಕಲ್ಲ ಸರ್, ಅದು ಒಂದೊಂದಕ್ಕೂ ಒಂದೊಂದು ಟೈಮಿಂಗ್ಸ್ ಇದೆ ನೋಡಿ. ಈಗ ಎಕ್ಸಾಂಪಲ್ಲು ಕಾಟನ್ ಬಂದು 1 hour 27 minutes ಏನೋ ತೊಗೊಳುತ್ತೆ.
ಓ, ಕ್ವಿಕ್ ವಾಶ್. ಓಕೆ. ಓಹೋ ಹೋ ಹೋ ಹೋ. ಓಕೆ.
ಕ್ವಿಕ್ ವಾಶ್ ಬಂದ್ಬಿಟ್ಟು 15 ಮಿನಿಟ್ಸ್,
ಅಂದರೆ ಯಾವ ಥರ ಅದು?
15 ನಿಮಿಷ.
ಓಕೆ, ಬರೀ 2 2.
ಬಟ್ 2 kg ಬಟ್ಟೆ ಕೊಳೆ ಹೋಗೋದು ಇಂಪಾರ್ಟೆಂಟ್ ಅಲ್ವಾ?
okay. ಹಾಂ ಹಾಂ
ಸೊ ಇದು ಕೋಲ್ಡ್ ವಾಟ್ರಲ್ಲಿ ಇಷ್ಟ ಆಗುತ್ತೆ. ಈ ಕಾಟನ್ ಅಂತ ಬರುತ್ತೆ, ಎನರ್ಜಿ ಎಫಿಸಿಯೆಂಟ್ ಅಂತ ಇದೆ.
ಓ ಹ್ಞೂ
ಸ್ವಲ್ಪ ಟ್ಯಾಂಕಲ್ಲಿ ನೀರು ಕಡಿಮೆ ಇದ್ದರೆ ಇದನ್ನು ಯೂಸ್ ಮಾಡಿ ಸರ್.
ಹಾಂ.
ಸಿಂಥೆಟಿಕ್ ಬಟ್ಟೆಗಿದೆ, ಪಾಲಿಸ್ಟರ್ ಲೈನಲ್ ಈ ಥರ ಬಟ್ಟೆಗಳು ಯೂಸ್ ಮಾಡುವಂಥದ್ದು.
ಇಷ್ಟು ತೋರಿಸ್ಬೇಕಾ ಮಿಷಿನ್ನ?
ಡೆಲಿಕೇಟು ಸ್ಮೂತಾಗಿ ಹೋಗಿರುವಂಥ ಬಟ್ಟೆಗಳಿಗೆ, ಓಕೆನಾ?
ಓಕೆ.
ಮಣಿಗಳನ್ನ ಇದಿರ್ತಾರೆ, ಸೊ ಸ್ಮೂತಾಗಿರುತ್ತೆ ಬಟ್ಟೆ, ಅದಕ್ಕೆ ಸ್ಯಾರಿ ಈ ಥರದ್ದೆಲ್ಲ ಯೂಸ್ ಮಾಡ್ಬೋದು.
ಹಾಂ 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 ಓಕೆ.
ಸೊ ಟವಲ್ ಸಪ್ರೇಟ್ ಇದೆ, ಬೆಡ್ಡಿಂಗ್ ಬೆಡ್ಶೀಟಿಗೆ ಸಪ್ರೇಟ್ ಇದೆ, ಶರ್ಟಿಗೆ ಸಪ್ರೇಟ್ ಇದೆ.
ಹಾಂ ಹಾಂ ಓಕೆ.
ಹೈಜೀನ್ ಸ್ಟೀಮ್ ಅಂತಿದೆ, ಮಕ್ಕಳು ಬಟ್ಟೆ ಇಲ್ಲ ಪೇಷಂಟ್ ಬಟ್ಟೆ, ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ತಗೊಳುತ್ತೆ.
ಓ, ಇನ್ ಕೇಸ್. ಓಕೆ.
ಉಲ್ಲನ್, ಹೌದೌದು, ಬಿಸಿನೀರು ತಗೊಳುತ್ತೆ, ಆಟೋಮೆಟಿಕ್ ಇದ್ದೇ ಇರುತ್ತೆ ಅದು.
ಸೊ ಎಲ್ಲದಕ್ಕೂ ಟೆಂಪ್ರೇಚರ್ ತಗೊಳುತ್ತಾ?
ಸೊ ಉಲ್ಲನ್ ಬಟ್ಟೆ, ಸ್ವೆಟ್ರ್ ಈ ಥರದ್ದು ಯೂಸ್ ಮಾಡ್ಬೋದು.
ಹಾಂ ಹಾಂ
ಔಟ್ಡೋರ್ ಅಂತಿದೆ. ಸೊ ನ್ಯಾಚುರಲ್ ಡಿಟರ್ಜೆಂಟ್ ಅಂತ ಮೆನ್ಷನ್ ಆಗುತ್ತೆ. ನಿಮ್ಮ ಮನೇಲಿ ಯೂಸ್ ಮಾಡ್ತೀರಲ್ಲ ಆ ಡಿಟರ್ಜೆಂಟ್ ಇದಕ್ಕೆ ಯೂಸ್ ಮಾಡ್ಬೋದು ನೀವು ಈ ಪ್ರೋಗ್ರಾಮ್ ಮಾತ್ರನೇ, ಇಲ್ಲ ಅಂದರೆ ವಾಷಿಂಗ್ ಮಿಷಿನ್ದೇ ಯೂಸ್ ಮಾಡಬೇಕು.
ಓಕೆ. ಹಾಂ ಹಾಂ
ಸೊ ಆ್ಯಕ್ಟಿವ್ ವೇರ್ ಅಂತಿದೆ, ಇದು ಕೂಡ ಆಲ್ಮೋಸ್ಟ್ ಸಿಮಿಲರ್ ನ್ಯಾಚುರಲ್ ಡಿಟರ್ಜೆಂಟ್ ಅಂತಿದೆ. ಸ್ಪೋರ್ಟ್ಸ್ ವೇರ್ ಎಲ್ಲ ಯೂಸ್ ಮಾಡ್ಬೋದು ಸರ್ ಇದಕ್ಕೆ. ಕಲರ್ಸ್ ಇದೆ, ಕಂಪ್ಲೀಟ್ ವೈಟ್ ಬಟ್ಟೆಗೆ, ಡೆನಿಮ್ ಇದೆ, ಜೀನ್ಸ್ ಈ ಥರದ ಬಟ್ಟೆಗಳಿಗೆ ಯೂಸ್ ಮಾಡ್ಬೋದು.
ಓಕೆ. ಒಂದು ನಿಮಿಷ, ಎಷ್ಟಿದೆ? ಓ, ಈಗ ಜಾಸ್ತಿ ಒಂದು, ಈಗ ಇದು 8 kg washing machine, ನಾನು ಮಿನಿಮಮ್ 6 kg ಹಾಕ್ತೀನಿ ಅಂದರೆ ಡೈಲಿ ರೆಗ್ಯುಲರ್ ವಾಶ್ಗೆ ಯಾವ ಆಪ್ಷನ್ ಸೆಲೆಕ್ಟ್ ಮಾಡ್ಕೋಬೇಕು?
ನಾನು ಹೇಳ್ಕೊಡ್ತೀನಿ. ಇನ್ನೂ ಪ್ರೋಗ್ರಾಮ್ ಇದೆ ಸರ್. ಬೇಬಿ ಕೇರ್ ಅಂತಿದೆ, ತುಂಬ ಸಣ್ಣ ಮಕ್ಕಳು ಬಟ್ಟೆ ಸರ್ ಇದು.
ಹಾಂ. ಹ್ಞೂ ಹ್ಞೂ. ಓಕೆ.
ಸೈಲೆಂಟ್ ವಾಶ್ ಇದೆ, ವಾಷಿಂಗಲ್ಲಿ ವೈಬ್ರೇಷನ್ ಸ್ವಲ್ಪ ಕಡಿಮೆ ಇರುತ್ತೆ.
ಓಕೆ.
ಮಿಕ್ಸ್ ಲೋಡ್ ಅಂತಿದೆ, ಇದು ನೀವು ಡೈಲಿ ಯೂಸ್ ಮಾಡುವಂಥದ್ದು, 1 hour 6 minutes.
ಹಾಂ ಹಾಂ.
Play ಸ್ಟೋರಲ್ಲಿದೆ, ಇದನ್ನು ಡೌನ್ಲೋಡ್ ಮಾಡಬೇಕು ಸರ್. ಡೌನ್ಲೋಡ್ ಮಾಡಿ ಸ್ಯಾಮ್ಸಂಗ್ ಅಕೌಂಟ್ ಕೇಳುತ್ತೆ.
ಓಕೆ.
ಫಸ್ಟು ಸ್ಯಾಮ್ಸಂಗ್ ಅಕೌಂಟ್ ಕ್ರಿಯೇಟ್ ಮಾಡಬೇಕು. ನೆಕ್ಸ್ಟ್ ಮೇಲ್ ID ತೊಗೊಂಡು ಸಿಂಕ್ ಮಾಡಿದ್ರೆ, ನಿಮ್ಮ ಮನೆಯಲ್ಲಿ ವೈಫೈ ಇತ್ತು ಅಂತ ಹೇಳಿದ್ರೆ ವಾಷಿಂಗ್ ಮಿಷಿನು ಮತ್ತು ಇದು ಸರಿ ಮೊಬೈಲು ಎರಡು ವೈಫೈ ಕನೆಕ್ಟ್ ಆಗಬೇಕು.
ಹ್ಞೂ, ಇದೆ. ಹ್ಞೂ. ಓಕೆ.
ಸೊ ಅದು ಎರಡು ಕನೆಕ್ಟ್ ಆಯಿತು ಅಂತ ಹೇಳಿದ್ರೆ ನೀವು ಅದನ್ನು ಇದು ಎಲ್ಲಿಂದ ಬೇಕಾದರೂ ಆಪ್ರೇಟ್ ಮಾಡ್ಬೋದು.
ಹಾಂ.
ಇದು ಎಷ್ಟು ಎನರ್ಜೀಸ್ ತೊಗೊಳ್ತಾ ಇದೆ ಅಥವಾ ಇದಕ್ಕೇನಾದರೂ ಪ್ರಾಬ್ಲಮ್ ಆಗಿದೆಯಾ, ಈಗ ಒಂದು 10 ಜೊತೆ ಬಟ್ಟೆ ಹಾಕ್ತೀರಾ, ಯಾವ ಪ್ರೋಗ್ರಾಮ್ ಯೂಸ್ ಮಾಡಬೇಕು ಅಂತ ಅದೇ ಸಜೆಸ್ಟ್ ಮಾಡುತ್ತೆ. ಈಗ ಒಂದು 10 ಜೊತೆ ಬಟ್ಟೆ ಹಾಕ್ಬಿಡ್ತೀರಾ ಮಿಕ್ಸು, ಯಾವ ಪ್ರೋಗ್ರಾಮ್ ನಿಮ್ಗೆ ಐಡಿಯಾ ಇರಲ್ಲ, ಮಿಷಿನ್ ಸಜೆಸ್ಟ್ ಮಾಡುತ್ತೆ.
ಓಕೆ.
ಇಷ್ಟು ಬಟ್ಟೆ ಇದೆಯಪ್ಪ, ಇಷ್ಟಿಷ್ಟು ಥರ ಇದ್ದಿದೆ, ಇಷ್ಟು ಕೊಳೆ ಅಂತ ಅಲ್ಲಿ ಮೆನ್ಷನ್ ತೋರಿಸುತ್ತೆ.
ಹ್ಞೂ ಹ್ಞೂ.
ಅದು ಸೆಲೆಕ್ಟ್ ಮಾಡಿ, ಅಲ್ಲಲ್ಲ, ಇಷ್ಟು ಕೊಳೆ ಈ ಥರ ಅಂತ ನಾವು ಇದನ್ನ ಮೆನ್ಷನ್ ಮಾಡಿದ್ರೆ ಅದು ಈ ಥರ ಪ್ರೋಗ್ರಾಮ್ ಯೂಸ್ ಮಾಡಿದ್ರೆ ಇದು ಒಳ್ಳೇದು ಅಂದ್ಬಿಟ್ಟು ನಿಮ್ಗೆ ಸಜೆಸ್ಟ್ ಮಾಡುತ್ತೆ.
ಓಹೋ, ಇಷ್ಟು ವೆಯ್ಟ್ ಇದೆ ಅಂತಲೂ ತೋರಿಸುತ್ತೆ ಅದೇನೆ ಅಥವಾ ಇಲ್ವಾ ಏನು? ಹ್ಞೂ. ಓಕೆ. ಹಾಂ.
ಮತ್ತು ಡ್ರಮ್ ಕ್ಲೀನ್ ಯಾವಾಗ ರಿಕ್ವೈರ್ಮೆಂಟ್ ಇದೆ ಪ್ರತಿಯೊಂದು ನಿಮಗೆ ಇನ್ ಡೆಪ್ತ್ ಡೀಟೇಲ್ಸು ಅದರಲ್ಲಿ ಅಪ್ಲಿಕೇಶನಲ್ಲಿ ಮೆನ್ಷನ್ ಆಗುತ್ತೆ.
ಓಕೆ.
ಮತ್ತು ಎಲ್ಲಿಂದ ಬೇಕಾದ್ರೂ ನೀವು ಆಪ್ರೇಟ್ ಮಾಡ್ಬೋದು. ಇಷ್ಟು ಫಂಕ್ಷನಾಲಿಟಿ ಅದರಲ್ಲಿರುತ್ತೆ ಸರ್. ಸೊ ಇಷ್ಟೆಲ್ಲ ಇದೆ ಡೀಟೇಲ್ಸ್.
ಕರೆಂಟ್ ಹೋಯ್ತು ಅನ್ಸುತ್ತೆ.
ಮತ್ತು ಇದು ಎಮರ್ಜೆನ್ಸಿ ಡೋರ್ ಅಂತೇಳಿ ನೀವು ಆಗಲೇ ಕೇಳಿದ್ರಲ್ಲ ಸರ್, ಇದು ಎಮರ್ಜೆನ್ಸಿ ಡೋರ್ ಅಂತ ಏನು ಹೇಳಿದ್ರೆ ಇರ್ತೀರಾ, ರನ್ ಆಗ್ತಾ ಇರುತ್ತೆ, ಇನ್ ಬಿಟ್ವೀನಲ್ಲಿ ಕರೆಂಟ್ ಹೋಗುತ್ತೆ, ಇಲ್ಲ ಪವರ್
ಹಾಂ ಹಾಂ. ಓಕೆ. ಹ್ಞೂ, ಡೌನ್ ಆಗುತ್ತೆ.
ಹೋಗುತ್ತೆ, ಇಲ್ಲ ಟ್ಯಾಂಕಲ್ಲಿ ನೀರು ಖಾಲಿ ಆಗುತ್ತೆ.
ಓಕೆ.
ಸೊ ಈ ಡೋರ್ನ ಏನಾದ್ರು ನೀವು ಓಪನ್ ಮಾಡಲೇಬೇಕು ಅಂತ ಹೇಳಿದ್ರೆ ಓಪನ್ ಮಾಡೋಕ್ಕಾಗಲ್ಲ, ಆಗ ಡೋರ್ ಲಾಕ್ ಆಗ್ಬಿಟ್ಟಿರುತ್ತೆ.
ಹೌದು.
ಸೊ ಇಲ್ಲಿ ಯಾವಾಗ ಡೋರ್ ಓಪನ್ ಮಾಡಬೇಕಂದ್ರೆ ಅದನ್ನು ಓಪನ್ ಮಾಡಿ ವಾಟ್ರನ್ನ ಹೊರಗಡೆ ರಿಲೀಸ್ ಮಾಡಿ ನೆಕ್ಸ್ಟು ನೀವು ಈ ಡೋರ್ನ ಓಪನ್ ಮಾಡಬೇಕಾಗುತ್ತೆ.
ಅಂದರೆ ಇದು ಹೆಂಗೆ ರೀ ಓಪನ್ ಮಾಡೋದು?
ಜಸ್ಟ್ ಏನಾದ್ರು ಒಂದು ಸ್ಕ್ರೂ ಡ್ರೈವರ್ ಏನಾದ್ರು ಒಂದು ತೊಗೊಂಡು ಅದನ್ನು ಜಸ್ಟ್ ಇಲ್ಲೊಂದು ಡೋರಲ್ಲಿ ಲಾಕ್ ಮಾಡಿ ಅಪ್ ಇದು ಮಾಡಿದ್ರೆ ನಿಮ್ಗೆ ಅದೇನಾಗುತ್ತೆ, ಈ ಥರ ಇದು ಮಾಡಿದ್ರೆ ಓಪನ್ ಆಗುತ್ತೆ.
ಓಕೆ. ಓಕೆ.
ನಾಬ್ ಇದೆ, ಪೈಪ್ ಕೂಡ ಎಕ್ಸ್ಟ್ರಾ ಇದೆ. ಈ ಪೈಪಲ್ಲಿ ಕೂಡ ನೀರನ್ನ ಹೊರಗಡೆ ಹಾಕ್ಬೋದು, ಇಲ್ಲ ಆ ನಾಬಲ್ಲೇ ಡೈರೆಕ್ಟ್ ಹಾಕಿದ್ರೆ ನೀರು ಇಲ್ಲೇ ಬರುತ್ತೆ. ಸೊ ತೆಗಿಬೇಕು.
ಓ, ಇದನ್ನೇನು ತೆಗಿಯಂಗಿಲ್ಲ ಅಲ್ವಾ?
ನೀವು ಪೈಪಲ್ಲಿ ಹೊರಗಡೆ ತಗೋತೀರಾ ಅಂದರೆ ಇದನ್ನು ಯೂಸ್ ಮಾಡಿ, ಇಲ್ಲೇ ನೀರು ಬರಲಿ ಅಂದರೆ ಇದನ್ನು ಯೂಸ್ ಮಾಡಿ, ಎರಡು ಒಂದೇ.
ಹಾಂ ಹಾಂ ಹಾಂ. Okay okay.
So emergency ಅಂತೇಳಿ ಎಮರ್ಜೆನ್ಸಿ ಟೈಮಲ್ಲಿ ಯೂಸ್ ಮಾಡುವಂಥದ್ದು. ಮತ್ತು ಜೇಬಲ್ಲಿ ಏನಾದರೂ ಪಿನ್ನು, ಕಾಯಿನು, ಮೆಟಲ್ ಥಿಂಗ್ಸ್ ಏನೋ ಇತ್ತು, ನೀವು ಬಟ್ಟೆ ವಾಷಿಂಗ್ ಹಾಕ್ಬಿಟ್ಟಿದ್ದೀರಾ, ಅದನ್ನೇನಾದರೂ ನೀವು ತೆಗಿಬೇಕು ಅಂತೇಳಿ ಅಂದರೆ ಈಗ ಹೊರಗಡೆ ನೀರಲ್ಲಿ ಹೋಗಲ್ಲ, ಅದು ಅಲ್ಲಿ ಕಲೆಕ್ಟ್ ಆಗಿರುತ್ತೆ.
ಅಂದರೆ ಈಗ ಓಕೆ ಓಕೆ ಡನ್. ಹಾಂ. ಓಕೆ, ಇಲ್ಲಿ. ಹ್ಞೂ.
ಬಟ್ಟೆ ಮಿಸ್ ನಮ್ಮ ಬೈ ಮಿಸ್ಟೇಕ್ ಹಾಕ್ಬಿಟ್ಟಿರ್ತೀವಿ, ಸಪೋಸ್ ಒಂದು ಉಂಗುರನೇ ಹಾಕಿರ್ತೀವಿ, ಅದು ಹೊರಗಡೆ ಹೋಗಲ್ಲ, ಇಲ್ಲೇ ಇರುತ್ತೆ. ಸೊ ಅದಕ್ಕೆ ಎಮರ್ಜೆನ್ಸಿಗೆ ಅಂತೇಳಿ ನಿಮ್ಗೆ ಯೂಸ್ ಆಗುತ್ತೆ ಸರ್ ಇಷ್ಟು.
ಓಕೆ Okay okay done.
So ಇಷ್ಟೆಲ್ಲ ಫಂಕ್ಷನಾಲಿಟಿ ಈ ಮಷೀನಲ್ಲಿದೆ ಸರ್. ಇರೋದ್ರಲ್ಲಿ ತುಂಬ ಹೈಯರ್ ಎಂಡ್ ಫೀಚರ್ ಇರುವಂಥ ಮಷೀನ್ ಇದು.
ಹ್ಞೂ ಹ್ಞೂ.
ವೈಫೈ ಟೆಕ್ನಾಲಜಿ ತುಂಬ ಅಡ್ವಾನ್ಸ್ ಆಗಿದೆ.
ಓಕೆ.